Bigg Boss Kannada season 12 Colors ಕನ್ನಡದಲ್ಲಿ ಯಶಸ್ವಿಯಾಗಿ 9ನೇ ವಾರದಲ್ಲಿ ರನ್ ಆಗ್ತಾ ಇದೆ. ಅದರಲ್ಲಿ 9ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಈಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಅವರವರ ಹೆಸರು, ಪ್ರತಿಯೊಬ್ಬ ಸ್ಪರ್ಧಿಗಳು ಇಬ್ಬರ ಹೆಸರನ್ನು ತಗೊಂಡು ಅವರವರ ಬಟ್ಟೆಗಳನ್ನು ಒಗಿತಾ, ಬಟ್ಟೆಗಳ ಕೊಳೆಗಳನ್ನು ತೆಗಿತಾ, ಸಕಾರಣ ಸಮೇತ ನಾಮಿನೇಟ್ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ಈ ಮನೆಯ ಕ್ಯಾಪ್ಟನ್ ಆಗಿರುವಂಥವರು ಅಭಿಷೇಕ್ ರವರು ತಮಗೆ ಒಂದು ವಿಶೇಷ ಅಧಿಕಾರವನ್ನು ಪಡಿತಾರೆ, ಯಾರನ್ನಾದರೂ ನೇರವಾಗಿ ನಾಮಿನೇಟ್ ಮಾಡಲು. ಆ ಸಂದರ್ಭದಲ್ಲಿ ನೇರವಾಗಿ ರಘು ಅವ್ರನ್ನ ಈ ಅಭಿಷೇಕ್ ರವರು ನಾಮಿನೇಟ್ ಮಾಡಿಬಿಡ್ತಾರೆ. ನಾನೆಲ್ಲೋ ಒಂದು ಕಡೆ ಲಕ್ನಿಂದ ಗೆದ್ಕೊಂಡು ಬಂದಿದ್ದೀನಿ, ನನಗೆ ಎಫರ್ಟ್ ಹಾಕಿಲ್ಲ, <clears throat> task ಆಡೋಕ್ಕೆ ಬರಲ್ಲ ಎನ್ನುವಂಥ ಒಂದು ಮಾತನ್ನು ಒಂದು ಸಾರಿ ಹೇಳಿದರು. ಆದರೆ ನಾನು ಬಂದಿರುವಂಥದ್ದೆಲ್ಲ ನನ್ನ ಸ್ವಂತ ಕೆಪಾಸಿಟಿಯಲ್ಲಿ, ಹಾಗಾಗಿ ನಾನು ರಘು ಅವರ ನಿರ್ಧಾರ ತಪ್ಪು ಅನ್ನುವಂಥ ಆಧಾರದಲ್ಲಿ ಅವರನ್ನು ನಾಮಿನೇಟ್ ಮಾಡ್ತಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ರೀತಿಯಾಗಿ ಮೊದಲನೇವರಾಗಿ ರಘು ಅವರು ನಾಮಿನೇಟ್ ಆಗ್ತದೆ. ತದನಂತರದಲ್ಲಿ ಯಾರ್ಯಾರು ಯಾರನ್ನ ನಾಮಿನೇಟ್ ಮಾಡಿದರು ಅನ್ನುವಂಥ ಒಂದು ಪ್ರಕ್ರಿಯೆಯನ್ನು ನೋಡ್ತಾ ಹೋದಾಗ ಗಿಲ್ಲಿ ನಟರವರು ಬಂದುಬಿಟ್ಟು ಜಾನ್ವಿ ಹಾಗೂ ಅಶ್ವಿನಿ ಮೇಡಮ್ ಅವ್ರನ್ನ ನಾಮಿನೇಟ್ ಮಾಡಿಬಿಡ್ತಾರೆ. ಜಾನ್ವಿ ಅವ್ರು ಬಂದುಬಿಟ್ಟು ಧ್ರುವಂತ್ ಅವರು ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೂರಜ್ ಅವ್ರು ಬಂದುಬಿಟ್ಟು ಜಾನ್ವಿ ಹಾಗೂ ಮಾಳು ಅವ್ರನ್ನ ನಾಮಿನೇಟ್ ಮಾಡಿಬಿಡ್ತಾರೆ. ರಾಶಿಕಾ ಅವ್ರು ಬಂದುಬಿಟ್ಟು ಧ್ರುವಂತ್ ಹಾಗೂ ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡಿಬಿಡ್ತಾರೆ. ಮಾಳು ಅವ್ರು ಬಂದುಬಿಟ್ಟು ಅಶ್ವಿನಿ ಹಾಗೂ ಸೂರಜ್ ಅವ್ರನ್ನ ನಾಮಿನೇಟ್ ಮಾಡಿಬಿಡ್ತಾರೆ. ಸ್ಪಂದನ ಅವರು ಧ್ರುವಂತ್ ಹಾಗೂ ಮಾಳು ಅವ್ರನ್ನ, ರಕ್ಷಿತಾ ಶೆಟ್ಟಿ ಅವರು ಕಾವ್ಯ ಹಾಗೂ ಗಿಲ್ಲಿ ಅವ್ರನ್ನ, ಧ್ರುವಂತ್ ಅವರು ಅಶ್ವಿನಿ ಹಾಗೂ ಜಾನ್ವಿ ಅವ್ರನ್ನ, ಈ ರೀತಿಯಾಗಿ ಸುಮಾರು 8 ಜನ ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಈ ಸೀಸನ್ನ ಬಿಗ್ ಬಾಸ್ ಮನೆಯ ಮೇಡಮ್ ಅಶ್ವಿನಿ ಗೌಡರವರಿಗೆ 3 ಮತಗಳನ್ನು ತಗೊಂಡ್ರೆ, ಜಾನ್ವಿ ಅವರಿಗೆ 3 ಜನ ಮತ ಹಾಕಿದ್ದಾರೆ, ಧ್ರುವಂತ್ ಅವರಿಗೆ 3 ಜನ, ಗಿಲ್ಲಿ ಅವರಿಗೆ 2, ಮಾಳೂರವರಿಗೆ 2, ಕಾವೇರಿ ಅವರಿಗೆ 2, ಸೂರಜ್ ಅವರಿಗೆ 1 ಹಾಗೂ ರಘು ಅವರು ನೇರವಾಗಿ ನಾಮಿನೇಟ್ ಆಗ್ತಾರೆ ಕ್ಯಾಪ್ಟನ್ ಅಭಿಷೇಕ್ ರವರಿಂದ. ಈ ರೀತಿಯಾಗಿ 8 ಜನ ನಾಮಿನೇಟ್ ಆಗಿದ್ದಾರೆ. ಮತ್ತು ನಾಮಿನೇಷನ್ ಪ್ರಕ್ರಿಯೆ ಇವತ್ತು ನಡೆಯುತ್ತೆ. ಇನ್ನು 4 ಜನ ಓಟ್ ಹಾಕೋರಿದ್ದಾರೆ. ಇದರಲ್ಲಿ ಮತ್ತೆ ಯಾರು ಸೇರ್ತಾರೆ ಅಂತ ನೋಡ್ತಾ ಹೋಗಬೇಕಾಗತ್ತೆ. ಇದರಲ್ಲಿ ಯಾರು ಯಾರಿಗೆ ನಾಮಿನೇಟ್ ಮಾಡಿದ್ರು ಅನ್ನುವಂಥ ಮುಖ್ಯ ವಿಷಯವನ್ನು ನೋಡಿದಾಗ ರಕ್ಷಿತಾರವರು ನೇರವಾಗಿ ಗಿಲ್ಲಿ ಹಾಗೂ ಕಾವೇರಿ ಅವರವ್ರನ್ನ ನಾಮಿನೇಟ್ ಮಾಡಿಬಿಡ್ತಾರೆ. ಆ್ಯಂಕರಿಂಗ್ ಮಾಡ್ತೀನಿ ಅನ್ನುವಂಥ ಮ್ಯಾಟ್ರ್ ಆಯಿತು. ಈ ಕಲಾವಿದರಿಗೆ, ಯೂಟ್ಯೂಬ್ ಮಾಡುವಂಥವ್ರಿಗೆ ಕೇವಲವಾಗಿ ಮಾತಾಡ್ತಿರುವಂಥ ಗಿಲ್ಲಿ ಅವ್ರನ್ನ ನಾನು ನಾಮಿನೇಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆ ವಂಶದ ಕುಡಿ ಇವತ್ತು ಅಣ್ಣನಿಗೆ ಎದುರು ತಿರುಗಿ ಬಿದ್ದಿದ್ದಾಳೆ ಅಂತಲೇ ಹೇಳ್ಬೋದು. ನಂತರದಲ್ಲಿ ಪ್ರಮುಖವಾಗಿ ಗಮನ ಸೆಳೆಯುವಂಥದ್ದು ಧ್ರುವಂತ್ ಹಾಗೂ ಅಶ್ವಿನಿ ಗೌಡ ಜಾನ್ವಿ ಅವರ ನಾಮಿನೇಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಅಶ್ವಿನಿಗೆ ಯಾವ ಕಾರಣ ಕೊಟ್ಟರು ನಾಮಿನೇಟ್ ಮಾಡೋಕೆ ಅಂತ ಹೇಳಿದ್ದೀನಿ ನಿನ್ನೆನೆ. ಆದರೆ ಇವತ್ತು ಜಾನ್ವಿ ಅವ್ರಿಗೆ ಏನು ಹೇಳಿದ್ರು ಅಂದರೆ, ಸ್ವಂತ ಐಡೆಂಟಿಟಿ ಇಲ್ಲವಂತೆ ಜಾನ್ವಿ ಅವರಿಗೆ. ಮೇಕಪ್ ಜೊತೆ ಅಶ್ವಿನಿ ಜೊತೆ ಮಾತ್ರ ಇವರು ಇರೋದಂತೆ. ಮೇಕಪ್ ಬಿಟ್ಟರೆ ಅಶ್ವಿನಿ ಗೌಡ ಬಿಟ್ಟರೆ ಬೇರೆ ಏನು ಇವ್ರಿಗೆ ಗೊತ್ತಿಲ್ಲ. ಅಶ್ವಿನಿ ಗೌಡರವರು ಶ್ಯಾಡೋದಲ್ಲಿ ಇವರು ಇರ್ತಾರೆ. ಟಾಸ್ಕ್ ಅಂತ ಬಂದಾಗ ಮನೆಯಲ್ಲಿ ಮಿಸ್ಲೀಡ್ ಮಾಡ್ತಾರೆ, ಎಲ್ಲರನ್ನೂ ಕನ್ಫ್ಯೂಸ್ ಮಾಡ್ತಾರೆ ಅನ್ನುವಂಥ ಕಾರಣವನ್ನು ಕೊಟ್ಟು ಜಾನ್ವಿ ಅವ್ರನ್ನೂ ಕೂಡ ನಾಮಿನೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ರಕ್ಷಿತಾ ಶೆಟ್ಟಿ ಅವರು ಮುಂದುವರಿತಾ ಕಾವ್ಯರವ್ರ ಮೇಲೆ ಹೇಳ್ತಾರೆ ಕಾರಣವನ್ನು. ಅವಕಾಶ ಸಿಕ್ಕರು ಕೂಡ ಎಲ್ಲೋ ಒಂದು ಕಡೆ ಸುಮ್ಮನೆ ದಿನಾಲೂ ಒಂದು ಕಡೆ ಕೂತ್ ಬಿಡ್ತಾರೆ. ಈ ಗಿಲ್ಲಿ ಅವರ ನೆರಳಲ್ಲಿ ಇವರು ಆಟ ಆಡ್ತಾ ಇದ್ದಾರೆ, ಅವರಿಂದನೇ ಅವರು ಉಳ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಅವ್ರ ಮೇಲೆ ಆರೋಪ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಅಶ್ವಿನಿ ಗೌಡ, ಧ್ರುವಂತ್ ಹಾಗೂ ಜಾನ್ವಿ ಅವರ ನಡುವೆ ದೊಡ್ಡ ಮಟ್ಟದ ಗಲಾಟೆ ನಡೆಯುತ್ತೆ. ಇದರಲ್ಲಿ ಯಾರು ಫೇಕ್ ಅಂತ ಜನರಿಗೆ ಗೊತ್ತಿದೆ. ನಾನಲ್ಲ ಫೇಕ್, ನೀನು ಫೇಕ್ ಅನ್ನುವಂಥ ರಿವರ್ಸ್ ಮಾತನ್ನು ಅಶ್ವಿನಿ ಗೌಡರವರು ಹೇಳ್ತಾರೆ. ನೀವೆಲ್ಲ ಮ್ಯಾನಿಪ್ಯುಲೇಟ್ ಮಾಡ್ತೀರಾ, ನಿಮ್ಮ ಹತ್ರ ಎಲ್ಲ ಜನರನ್ನ ಕೈಯಲ್ಲಿ ಇಟ್ಕೊಂಡು ನಮ್ಮದೇ ನಡಿಬೇಕು ಅನ್ನುವಂಥ ರೀತಿಯಲ್ಲಿ ನೀವು ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಾ ಇದ್ದೀರಾ, ಜಾನ್ವಿ ಆಟ ಆಡ್ತಾ ಇದ್ದೀರಾ ಅನ್ನುವಂಥ ಆರೋಪವನ್ನು ಧ್ರುವಂತ್ ಅವರು ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವ್ರ ಮೇಲೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ನಾನು ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದೆ, ಅವರು ಇರುವಂಥ ಆಟ ನೋಡಿ, ಅವ್ರ ಫೇಕ್ ವ್ಯಕ್ತಿತ್ವ ನೋಡಿ ಅವ್ರನ್ನ ಬಿಟ್ಟೆ ಅನ್ನುವಂಥದ್ದನ್ನು ಧ್ರುವಂತ್ ಹೇಳಿದರೆ, ನೀನು ಫೇಕ್ ಧ್ರುವಂತ್, ಹಾಗಾಗಿ ನಾವು ನಿನ್ನ ನಮ್ಮ ಟೀಮಿಂದ ಹೊರಗಿಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಜಾನ್ವಿ ಅವರು ಈ ಧ್ರುವಂತ್ ಅವ್ರ ಮೇಲೆ ಮರು ಆರೋಪವನ್ನು ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಗಿದುಕೊಂಡಿದೆ ವೀಕ್ಷಕರೇ. ಇದರಲ್ಲಿ ನಿಮಗೆ ಯಾರು ಉಳಿಬೇಕು ಮತ್ತಾರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬರಬಹುದು ಅನ್ನುವಂಥದ್ದನ್ನು ನೀವು ಗೆಸ್ ಮಾಡಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಗಿಲ್ಲಿ ಅವರಿಗೆ ನಾಮಿನೇಟ್ ಮಾಡುವಾಗ ಜಾನ್ವಿ ಅವರು ಯಾವ ರೀತಿಯ ಕಾರಣವನ್ನು ಕೊಟ್ಟರು ಗಿಲ್ಲಿ ಅವರಿಗೆ ಅಂದರೆ ಅದು ದೊಡ್ಡ ಮಟ್ಟದ ಅವಮಾನ ಅಂತಲೇ ಹೇಳ್ಬೋದು. ಇವರು ದೊಡ್ಡ ಮೇಧಾವಿ ಅಂದ್ಕೊಂಡ್ಬಿಟ್ಟಿದ್ದಾರೆ ಗಿಲ್ಲಿ ಅವರು. ನಾನೇ ಬಿಗ್ ಬಾಸ್ 12 ವಿನ್ನರ್ ಎನ್ನುವಂಥ ಓವರ್ ಕಾನ್ಫಿಡೆನ್ಸ್, ಓವರ್ ಸೊಕ್ಕಿನಲ್ಲಿ ಆಟ ಆಡ್ತಾ ಇದ್ದಾರೆ. ಎಲ್ಲರನ್ನು ಕೇವಲವಾಗಿ ಮಾಡ್ತಾ, ಎಲ್ಲರನ್ನು ಕಾಮಿಡಿ ಮಾಡ್ತಾ, ಎಲ್ಲರನ್ನು ಕಾಮಿಡಿ ಪೀಸ್ ಮಾಡಿಬಿಟ್ಟಿದ್ದಾರೆ. ಯಾವುದೋ ದೊಡ್ಡ ಮಟ್ಟದ ಕಾರ್ಯಕ್ರಮಗಳಿಗೆ ಇವರು ಆ್ಯಂಕರಿಂಗ್ ಮಾಡಬೇಕು ಅನ್ನುವಂಥ ಇವರಿಗೆ ಆಸೆ ಇದೆ. ಅನುಬಂಧದಂಥ ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಇವನಿಗೆ ಬೇಕಂತೆ. ಎಲ್ಲ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳಿಗೆ ಈ ಮನುಷ್ಯ ಅವಮಾನ ಮಾಡ್ತಾನೆ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಇದೇ ಕಾರಣವನ್ನು ಕೊಟ್ಟು ರಕ್ಷಿತಾ ಶೆಟ್ಟಿ ಅವರು ಕೂಡ ಈ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ. ಯಾಕಂದರೆ ಇಷ್ಟು ಜನ ನಿನ್ನ ಮೇಲೆ ಒಳ್ಳೆಯ ಅಭಿಪ್ರಾಯ ಇತ್ತು, ನೀನು ಎಲ್ಲೂ ಯೂಟ್ಯೂಬ್ ಕಲಾವಿದರಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ನೀನು ಅವಮಾನ ಮಾಡಿದೀಯೋ, ಆಗ ನಾನು ನಿನ್ನನ್ನು ನಾಮಿನೇಟ್ ಮಾಡ್ತೀನಿ ಆ ಕಾರಣಕ್ಕಾಗಿ ಅನ್ನುವಂಥ ಕಾರಣವನ್ನು ಕೊಟ್ಟು ಗಿಲ್ಲಿ ಅವ್ರ ಮೇಲೆ ನಾಮಿನೇಟ್ ಮಾಡಿರ್ತಾರೆ ರಕ್ಷಿತಾ ಶೆಟ್ಟಿ ಅಂತ ಹೇಳ್ಬೋದು. ಆದರೂ ಯಾರ್ದೋ ಮಾತು, ಜಾನ್ವಿ ಅಂತವ್ರ ಮಾತು ಕೇಳಿಕೊಂಡು ನೀನು ನಾಮಿನೇಟ್ ಮಾಡಬೇಡಮ್ಮ, ನನ್ನ ನೋಡು, ನನ್ನ ವ್ಯಕ್ತಿತ್ವ ನೋಡು, ನನ್ನ ಆಟ ನೋಡು, ನೀನು ಯಾವುದೋ ಒಬ್ಬರು ಹೇಳಿದ ಕಾರಣವನ್ನೇ ಇಟ್ಕೊಂಡು ನನಗೆ ನಾಮಿನೇಟ್ ಮಾಡ್ತಿದ್ದೀಯ, ಅದು ಸರಿಯಲ್ಲ, ನಿನಗೆ ತಿಳಿದಿದ್ದ ಕಾರಣವನ್ನು ಕೊಡು ಅನ್ನುವಂಥ ಮಾತನ್ನು ಕೇಳಿದಾಗ, ಇಲ್ಲ ಅದೇ ನಾನು ನಿನಗೆ ಕೊಡುವ ಕಾರಣ ಅನ್ನುವಂಥ ನಾಮಿನೇಷನ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರು ಕೂಡ ಗಿಲ್ಲಿಯವ್ರ ಮೇಲೆ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನನ್ನ ಮೇಲೆ ನಿನಗೆ ನಾಮಿನೇಷನ್ ಮಾಡಬೇಕು ಅನ್ನುವಂಥ ಒಂದು ಕನಸನ್ನು ಇರಲಿಲ್ಲ. ಎಲ್ಲಿ ಜಾನು ನಿನ್ನ ಮೇಲೆ ಒಂದು ಈ ಓವರ್ ಕಾನ್ಫಿಡೆನ್ಸ್ನ ವಿಷಯ ಹೇಳಿದರು, ಈ ಆ್ಯಂಕರಿಂಗ್ನ ವಿಷಯ ಹೇಳಿದರು, ಆವಾಗ ನಿನ್ನ ಮೇಲೆ ಕೆಟ್ಟ ಅಭಿಪ್ರಾಯ ಬಂದಿದೆ ಗಿಲ್ಲಿಯವರೇ, ಹಾಗಾಗಿ ನಿನ್ನನ್ನು ನಾಮಿನೇಟ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿಯವರಿಗೆ ಹೇಳಿ ಈ ಯಾರು ಇವರ ಕರುಳಿನ ಕುಡಿ ಇವರಿಗೆ ಮೋಸ ಮಾಡಿ ಅವರಿಗೆ ಎದುರು ತಿರುಗಿ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಫೈನಲ್ನ ಗೆಲ್ಲುವತ್ತ ಗಿಲ್ಲಿಯನ್ನು ಸೆಕೆಂಡ್ ಸ್ಥಾನಕ್ಕೆ ತಳ್ಳುವತ್ತ ಒಂದು ದೊಡ್ಡ ಮಟ್ಟದ ಪ್ಲ್ಯಾನನ್ನು ಮಾಡಿಕೊಂಡು ಈ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಇದಾಗಿತ್ತು ವೀಕ್ಷಕರೇ ನನ್ನ ಈ ನಿನ್ನೆಯ ಎಪಿಸೋಡ್ನ ವಿಮರ್ಶೆ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಅಂತ ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.